ಅದು ತೊಂಬತ್ತರ ದಶಕ. ಭಾರತದ ರಸ್ತೆಗಳ ಮೇಲೆ ಹೀರೋ ಹೋಂಡಾ ಬೈಕ್ಗಳು ಅತ್ಯಂತ ಜನಪ್ರಿಯವಾಗಿದ್ವು. ಬೈಕ್ ಅಂದ್ರೆ ಹೀರೋ ಹೋಂಡಾ ಅನ್ನೋ ರೇಂಜ್ಗೆ ಜನ ಈ ಬೈಕ್ಗಳನ್ನ ಇಷ್ಟಪಡ್ತಿದ್ರು. ಈ ಹೀರೋ ಹೋಂಡಾ ಬ್ರ್ಯಾಂಡ್ ಭಾರತೀಯರ ಹೃದಯದಲ್ಲಿ ಅಷ್ಟು ದೊಡ್ಡ ಸ್ಥಾನ ಪಡೆದಿತ್ತು. ಇದರ ಹಿಂದೆ ಇದ್ದಿದ್ದು ಹೀರೋ ಸೈಕಲ್ಸ್ ಮತ್ತು ಜಪಾನಿನ ಹೋಂಡಾ ಮೋಟಾರ್ ಕಂಪನಿಗಳ ನಡುವಿನ ಒಂದು ಪಾರ್ಟ್ನರ್ಶಿಪ್. ಆದರೆ ಕಾಲಕ್ರಮೇಣ ಏನ್ ಪಾರ್ಟ್ನರ್ಶಿಪ್ ಇತ್ತು ಅದು ಕ್ಷೀಣಿಸ್ತಾ ಹೋಯಿತು. ಹೋಂಡಾ ಸ್ವತಂತ್ರವಾಗಿ ಭಾರತದ ಮಾರುಕಟ್ಟೆಯನ್ನ ಪ್ರವೇಶಿಸಿತು. ಈ ಹೀರೋ ಹೋಂಡಾ ಕಂಪನಿಯ ಹಿಸ್ಟಾರಿಕಲ್ ಜರ್ನಿ, ಅದು ಫಾಸ್ಟ್ ಆಗಿ ಹೇಗೆ ಗ್ರೋತ್ ಆಯಿತು ಮತ್ತು ಅಂತಿಮವಾಗಿ ಹೇಗೆ ಆ ಕಂಪನಿಗಳು ಡಿವೈಡ್ ಆದವು ಅನ್ನೋ ಸ್ಟೋರಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ಹೀರೋ ಸೈಕಲ್ಸ್ ಅನ್ನ ಬ್ರಿಜ್ಮೋಹನ್ ಲಾಲ್ ಮುಂಜಾಲ್ ಅನ್ನೋರು ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಲುಧಿಯಾನದಲ್ಲಿ ಸ್ಥಾಪನೆ ಮಾಡ್ತಾರೆ. ಆರಂಭದಲ್ಲಿ ಇದು ಒಂದು ಸಣ್ಣ ಪ್ರಮಾಣದ ಸೈಕಲ್ಗಳನ್ನ ತಯಾರು ಮಾಡೋ ಕಂಪನಿ ಆಗಿರುತ್ತೆ. ಆದರೆ ಆ ಕಾಲದಲ್ಲಿ ಸೈಕಲ್ಗಿದ್ದ ಡಿಮ್ಯಾಂಡ್ ನಿಂದಾಗಿ ಹೀರೋ ಸೈಕಲ್ ಕಂಪನಿ ಬೆಳವಣಿಗೆ ಅದ್ಭುತವಾಗಿತ್ತು. ಹತ್ತೊಂಬತ್ ನೂರ ಎಪ್ಪತ್ತೈದರ ಹೊತ್ತಿಗೆ ಹೀರೋ ಭಾರತದ ಅತಿದೊಡ್ಡ ಸೈಕಲ್ ತಯಾರಕ ಕಂಪನಿಯಾಗಿ ಹೊರಹೊಮ್ಮಿತು. ಹತ್ತೊಂಬತ್ ನೂರ ಎಂಬತ್ತಾರರ ವೇಳೆಗೆ ಈ ಕಂಪನಿಯ ಪ್ರಪಂಚದಲ್ಲಿ ಅತಿ ಹೆಚ್ಚು ಸೈಕಲ್ಗಳನ್ನ ಮಾರಾಟ ಮಾಡೋ ಕಂಪನಿಯಾಗಿ ಸ್ಥಾನ ಪಡೀತದೆ. ಆದರೆ ಸುಮಾರು ಎಂಬತ್ತರ ದಶಕದ ಮಧ್ಯಭಾಗದಲ್ಲಿ ಭಾರತದಲ್ಲಿ ಮೋಟಾರ್ ಸೈಕಲ್ಗಳಿಗೆ ಬೇಡಿಕೆ ಹೆಚ್ಚಾಗ್ತದೆ. ಜನ ಸೈಕಲ್ನಿಂದ ಬೈಕ್ಗಳ ಹತ್ತಿರ ಮುಖ ಮಾಡಲು ಪ್ರಾರಂಭಿಸ್ತಾರೆ. ಆ ಸಮಯದಲ್ಲಿ ಹೀರೋವು ಬೈಕ್ ತಯಾರಿಸೋ ಯೋಚನೆ ಬರ್ತದೆ. ಆದ್ರೆ ಹೀರೋ ಮೋಟಾರ್ಸ್ ಹತ್ರ ಬೈಕ್ ತಯಾರಿಸಲು ಇಂಜಿನ್ ಟೆಕ್ನಾಲಜಿ ಇರಲಿಲ್ಲ. ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಟೆಕ್ನಾಲಜಿ ಹೊಂದಿರುವ ಒಂದು ಪಾರ್ಟ್ನರ್ ನ ಹುಡುಕಲು ಪ್ರಾರಂಭಿಸ್ತಾರೆ. ಅದೇ ಸಮಯದಲ್ಲಿ ಜಪಾನಿನ ಹೋಂಡಾ ಕಂಪನಿ ಕೂಡ ಭಾರತದಲ್ಲಿ ಬೈಕ್ಗಳನ್ನ ಪರಿಚಯ ಮಾಡಲು ಯೋಚನೆ ಮಾಡ್ತಿರುತ್ತೆ. ಆಗಿನ ಕಾಲದಲ್ಲಿ ವಿದೇಶಿ ಕಂಪನಿಗಳಿಗೆ ಭಾರತದಲ್ಲಿ ನೇರವಾಗಿ ಬೈಕ್ಗಳನ್ನ ತಯಾರಿಸಿ ಮಾರಾಟ ಮಾಡೋದು ಅಷ್ಟೊಂದು ಸುಲಭ ಇರಲಿಲ್ಲ. ಹೀಗಾಗಿ ಹೋಂಡಾ ಈಗಾಗಲೇ ಭಾರತದಲ್ಲಿ ಸ್ಥಾಪಿತವಾಗಿದ್ದ ಹೀರೋ ಸೈಕಲ್ ಜೊತೆಗೆ ಸಹಯೋಗ ಮಾಡಲು ಪ್ರಾರಂಭಿಸುತ್ತದೆ. ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ಹೀರೋ ಸೈಕಲ್ ಮತ್ತು ಹೋಂಡಾ ಎರಡೂ ಸೇರಿ ಹೀರೋ ಹೋಂಡಾ ಮೋಟಾರ್ ಕಾರ್ಪೊರೇಷನ್ ಎಂಬ ಒಂದು ಜಾಯಿಂಟ್ ಕಂಪನಿಯನ್ನ ಪ್ರಾರಂಭಿಸುತ್ತದೆ. ಈ ಕಂಪನಿಗೆ ಮೂರು ಮುಖ್ಯ ಒಪ್ಪಂದಗಳನ್ನ ಹಾಕೊಳ್ತವೆ. ಡಿಸೈನ್, ಫ್ರೇಮ್ ಮತ್ತು ಅಸೆಂಬ್ಲಿ ಏನಿರುತ್ತೆ ಅದ್ರ ಜವಾಬ್ದಾರಿನ ಹೀರೋ ಸೈಕಲ್ ನೋಡ್ಕೊಳ್ಳುತ್ತೆ. ಇಂಜಿನ್ ಟೆಕ್ನಾಲಜಿ ಏನಿದೆ ಅದನ್ನ ಹೋಂಡಾ ನಿಭಾಯಿಸುತ್ತೆ. ಮತ್ತು ಎರಡು ಕಂಪನಿಗಳು ಪರಸ್ಪರ ವಿರುದ್ಧವಾಗಿ ಫ್ಯೂಚರ್ ಅಲ್ಲಿ ಬೈಕ್ ಗಳನ್ನ ಮಾರಾಟ ಮಾಡುವುದಿಲ್ಲ ಅಂತ ಷರತ್ತುಗಳನ್ನ ಹಾಕುತ್ತಾರೆ. ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ಬಿಡುಗಡೆಯಾದ ಮೊದಲ Hero Honda C D hundred bike ಭಾರತೀಯ ಮಾರುಕಟ್ಟೆಯಲ್ಲಿ ಒಂಥರದ ಕ್ರಾಂತಿಯನ್ನೇ ಉಂಟು ಮಾಡುತ್ತದೆ. ಒಬ್ಬ ಭಾರತೀಯ ಒಂದು ಬೈಕ್ ನಿಂದ ಆ ಕಾಲದಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡಬಹುದಿತ್ತಲ್ವಾ ಅದನ್ನೆಲ್ಲ ಈ ಬೈಕ್ ಕೊಡ್ತಿರುತ್ತೆ. ಎಕ್ಸಾಂಪಲ್ ಆದರೆ ಅತ್ಯುತ್ತಮವಾಗಿ ಮೈಲೇಜ್ ಇರುತ್ತೆ, ಸಿಂಪಲ್ ಅಂಡ್ ಪ್ರಾಕ್ಟಿಕಲ್ ಡಿಸೈನ್ ಇರುತ್ತೆ. ಇನಿಷಿಯಲ್ ಅಲ್ಲಿ ಮಧ್ಯಮ ವರ್ಗದವರನ್ನ ಟಾರ್ಗೆಟ್ ಮಾಡಿ ಈ ಬೈಕ್ ಅನ್ನ ಲಾಂಚ್ ಮಾಡ್ತಾರೆ. ಆದರೆ ಕಾಲಕ್ರಮೇಣ ಇದು ಗ್ರಾಮೀಣ ಮತ್ತು ನಗರ ಎರಡು ಪ್ರದೇಶಗಳಲ್ಲಿ ಅತ್ಯದ್ಭುತ ಯಶಸ್ಸನ್ನ ಕಾಣುತ್ತದೆ. ಆದರೆ ಇನ್ನು ಹತ್ತು ವರ್ಷ ದಾಟೋದ್ರಲ್ಲಿ ಅಂದ್ರೆ ಹತ್ತೊಂಬತ್ ನೂರ ತೊಂಬತ್ತರ ದಶಕದಲ್ಲಿ ಹೀರೋ ಹೋಂಡಾಗೆ ಮತ್ತೆ ಹಲವಾರು ಸಮಸ್ಯೆಗಳು ಎದುರಿಸಬೇಕಾಗ್ತದೆ. ಜಪಾನಿನಲ್ಲಿ ಸ್ಪೇರ್ ಪಾರ್ಟ್ಸ್ ಗಳ ರೇಟ್ ಹೆಚ್ಚಾಗಿರೋದ್ರಿಂದ ಹೋಂಡಾ ಸ್ಪೇರ್ ಪಾರ್ಟ್ಸ್ ರೇಟ್ ನ ಹೆಚ್ಚು ಮಾಡುತ್ತೆ. ಇದರಿಂದ ಬೈಕ್ ಗಳ ಮಾರಾಟದ ಬೆಲೆನೂ ಹೆಚ್ಚಾಗುತ್ತೆ ಮತ್ತು ಇದು ಬೈಕ್ ಗಳ ಮಾರಾಟದ ಮೇಲೆ ಪರಿಣಾಮ ಬೀರುತ್ತೆ. ಹೀರೋ ಹೋಂಡಾ ಬೈಕ್ ಗಳನ್ನ ಭಾರತದ ಹೊರಗೆ ಮಾರಾಟ ಮಾಡಲು ಅನುಮತಿ ಇರಲಿಲ್ಲ. ಆದ್ರೆ ಹೋಂಡಾ ತನ್ನ ಬೈಕ್ಗಳನ್ನ ಬೇರೆ ದೇಶದಲ್ಲಿ ಮಾರಾಟ ಮಾಡ್ತಿತ್ತು. ಇದರಿಂದ ಹೀರೋಗೆ ಸ್ವಲ್ಪ ಹಿನ್ನಡೆ ಕಾಣ್ತಿತ್ತು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ Honda Honda motorcycles and scooter India ಅಂತ ಕಂಪನಿಯನ್ನು ಸ್ಥಾಪಿಸಿ ನೇರ ಸ್ಪರ್ಧೆಗೆ ಪ್ರಾರಂಭಿಸಿತು. ಇಂಡಿಯಾದಲ್ಲಿ ಬೈಕ್ ಗಳನ್ನ ಲಾಂಚ್ ಮಾಡಕ್ಕೆ ಪ್ರಾರಂಭ ಮಾಡ್ತು. ಹೀರೋವು ಇದ್ಯಾಕೂ ಸರಿ ಬರಲಿಲ್ಲ. ಹೀರೋವು ಹೋಂಡಾ ಇಂಜಿನ್ ಅವಲಂಬನೆ ಇದ್ದ ಕಾರಣ ಸ್ವತಂತ್ರವಾಗಿ ಹೊಸ ಟೆಕ್ನಾಲಜಿ ಅಭಿವೃದ್ಧಿಪಡಿಸಲು ಅಷ್ಟು ಸುಲಭ ಇರಲಿಲ್ಲ. ಆದ್ರೆ ಹೀರೋ ಹೀಗೆ ಇದ್ರೆ ನಡೆಯಲ್ಲ, ತಾವು ಒಂದ್ ಹೆಜ್ಜೆ ಮುಂದೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಸ್ವಂತ ಇಂಜಿನ್ ಮತ್ತು ಆರ್ ಎನ್ ಡಿ ಮೂಲಕ ಹೂಡಿಕೆ ಮಾಡಲು ನಿರ್ಧಾರ ಮಾಡುತ್ತೆ. ಸತತ ವರ್ಷಗಳ ಕಾಲ ಹೀರೋ ಕೂಡ ಆರ್ ಎನ್ ಡಿ ಮೇಲೆ ಇನ್ವೆಸ್ಟ್ ಮಾಡಿ ಸ್ವಂತ ಬಲದಲ್ಲಿ ಬೈಕ್ ನ ತಯಾರು ಮಾಡೋ ಒಂದು ಹಂತಕ್ಕೆ ಬರುತ್ತೆ. ಕೊನೆಯದಾಗಿ ಎರಡ್ ಸಾವಿರದ ಹತ್ತರಲ್ಲಿ ಹೀರೋ ಮತ್ತು ಹೋಂಡಾ ಇಪ್ಪತ್ತಾರು ವರ್ಷಗಳ ಈ ಏನ್ ಪಾರ್ಟ್ನರ್ಶಿಪ್ ಇತ್ತು ಇದನ್ನ ಕೊನೆ ಮಾಡ್ತವೆ. ಹೋಂಡಾ ತನ್ನ ಇಪ್ಪತ್ತಾರು ಪರ್ಸೆಂಟ್ ಶೇರ್ ಅನ್ನ ಹೀರೋಗೆ ಒನ್ ಪಾಯಿಂಟ್ ಟೂ ಬಿಲಿಯನ್ ಡಾಲರ್ ಗಳಿಗೆ ಮಾರುತ್ತೆ. ಹೀರೋ ಹೀರೋ ಮೋಟರ್ ಕಾರ್ಪ್ ಎಂಬ ಹೆಸರಿನಲ್ಲಿ ಸ್ವತಂತ್ರವಾಗಿ ಒಂದು ಕಂಪನಿಯನ್ನ ಸ್ಟಾರ್ಟ್ ಮಾಡಿ ಮುನ್ನಡೆಸುತ್ತೆ. ಹೋಂಡಾ ಸ್ವತಂತ್ರವಾಗಿ ಆಕ್ಟಿವಾ, ಯೂನಿಕಾರ್ನ್, ಶೈನ್ ಮುಂತಾದ ಬೈಕ್ ಮಾಡೆಲ್ಗಳನ್ನು ಬಿಡುಗಡೆ ಮಾಡಿ ತನ್ನ ಮಾರ್ಕೆಟ್ ಪೆನೆಟ್ರೇಷನ್ ಹೆಚ್ಚು ಮಾಡುತ್ತೆ. ಹೋಂಡಾದಿಂದ ಬೇರ್ಪಟ್ಟ ನಂತರ ಹೀರೋ ಮೋಟರ್ ಕಾರ್ಪ್ಗೆ ಸರ್ವೈವ್ ಆಗೋದು ಅಷ್ಟೊಂದು ಸುಲಭ ಇಲ್ಲ ಅಂತ ಅನೇಕ ಜನರು ಭಾವಿಸಿದರು. ಆದ್ರೆ ಹೀರೋ ಸ್ವಂತ ಆರ್ ಎನ್ ಡಿ ಮತ್ತು ಇಂಜಿನ್ ಟೆಕ್ನಾಲಜಿನ ಅಭಿವೃದ್ಧಿಪಡಿಸಿ ಸ್ವಂತ ಬೈಕ್ಗಳನ್ನು ತಯಾರು ಮಾಡಲು ಮುಂದಾಗುತ್ತೆ. ಸ್ಪ್ಲೆಂಡರ್, ಪ್ಯಾಷನ್ ಮುಂತಾದ ಮಾಡೆಲ್ಗಳಿಗೆ ಏನು ಆಲ್ರೆಡಿ ಎಕ್ಸಿಸ್ಟಿಂಗ್ ಇತ್ತು, ಅದಕ್ಕೆ ಡಿಮ್ಯಾಂಡ್ ಕಮ್ಮಿ ಆಗಲಿಲ್ಲ. Hero Honda Splendor, Hero Honda Passion ಗಳ ಮೇಲೆ ನಂಬಿಕೆ ಇಟ್ಟಿದ್ರು. ಅದೇ ನಂಬಿಕೆನ ಹೀರೋ ಸ್ಪ್ಲೆಂಡರ್, ಹೀರೋ ಪ್ಯಾಷನ್ ಮೇಲೂ ಕಂಟಿನ್ಯೂ ಆಯಿತು. H F Deluxe, Xtreme, Glamour ಅಂತ ಮುಂತಾದ ಮಾಡೆಲ್ಗಳನ್ನ ಬಿಡುಗಡೆ ಮಾಡ್ತಾ ಬಂತು. ಇದೇ ರೀಸನ್ಗೆ ಹೀರೋ ಮೋಟರ್ ಕಾರ್ಪ್ಗೆ ಮಧ್ಯಮ ವರ್ಗದ ಜನರು ತುಂಬಾ ಸಪೋರ್ಟ್ ಮಾಡ್ತಾ ಬಂದ್ರು. ಈಗ ಹೀರೋ ಮೋಟರ್ ಕಾರ್ಪ್ ವರ್ಲ್ಡ್ ನ ಅತಿ ದೊಡ್ಡ ಬೈಕ್ ತಯಾರಿಕಾ ಕಂಪನಿಗಳಲ್ಲಿ ಒಂದಾಗಿದೆ. ಇಂದು ಹೀರೋ ಮೋಟರ್ ಕಾರ್ಪ್ ಮತ್ತು ಹೋಂಡಾ ಇಂಡಿಯಾ ಎರಡು ಕಂಪನಿಗಳು ಭಾರತದಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿವೆ. ಹೀರೋ ತನ್ನ ಸ್ವದೇಶಿ ಟೆಕ್ನಾಲಜಿಯಿಂದ ಮುಂದುವರಿತಿದ್ರೆ, ಹೋಂಡಾ ತನ್ನ ಜಪಾನೀಸ್ ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗಿದೆ. ಎರಡೂ ಕಂಪನಿಗಳು ಉತ್ತಮ ಗುಣಮಟ್ಟದ ಬೈಕ್ ಗಳನ್ನ ಸದ್ಯಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿವೆ. ಈ ಹೀರೋ ಮೋಟರ್ ಕಾರ್ಪ್ ಮತ್ತು ಹೋಂಡಾ ಮೋಟರ್ಸ್ ಗಳಲ್ಲಿ ಯಾವ ಬೈಕ್ ನಿಮಗೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಬಿಸ್ನೆಸ್ ಸ್ಟೋರಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಆಗಿ.